ವಾವ್, ಎಷ್ಟೊಂದು ಸೊಗಸಾಗಿದೆ ಈ ಸೌಂದರ್ಯ. ಹರಿತಾ ಇರೋ ಆ ಜುಳುಜುಳು ನೀರು, ಸುಯ್ಯೆಂದು ಬೀಸ್ತಾ ಇರೋ ಆ ತಂಗಾಳಿ, ವಾವ್, ರಸಿಕರ ಸುಂದರ ಮನ್ಮಥ ಬಾಣಗಳನ್ನೇ ನಾಚಿಸುವ ಈ ಶೃಂಗ ಸಭೆಯಲ್ಲಿ ನಾನು ಕೂಡ ನವಿಲಾಗಿ ನರ್ತಿಸಿ ಕೋಗಿಲೆಯಂತೆ ಹಾಡಬೇಕೆಂಬ ಆಸೆ ಆಗ್ತದೆ. ನಿಜವಾಗಿಯೂ ಈ ಪ್ರಕೃತಿ ಅಂದ್ರೆ ಆ ದೇವರು ಕೊಟ್ಟಂತ ವರ. ಸೂರ್ಯ ನಿನ್ನ ತಾಯಿಯಾಣೆಗೂ, ಚಂದ್ರ ನಿನ್ನ
What a nice song. Wow, what a nice girl. ಈ ಮುಂಜಾನೆಯ ಮುಸುಕಿನಲ್ಲಿ ಹಸನ್ಮುಖಿಯಾಗಿ ನಸುನಗುತ್ತಾಡುವ ಈ ಕುಸುಮ ತೋಟದಲ್ಲಿ ಅರಳಿರಬೇಕು. ನೋಟ ಚಿತ್ತಾರದಿಂದ ಕೆತ್ತಿರುವ ಈ ಮಾಟಗಾತಿ ಈ ಹೂವಿನೊಂದಿಗೆ ಹೂವಾಗಿ ಹೂವಾಗಿ ಅಲ್ಲ. ಓಹೋ, ಇವಳಂತೂ ನಾ ಬಯಸಿದ ವಾದಿರಾಜನ ಮಗಳು ಪಲ್ಲವಿ. ಈ ನಲ್ಲೆಯನ್ನು ಹಾವಾಗಿ ಕಚ್ಚಲೋ ಇಲ್ಲ ದುಂಬಿಯಾಗಿ ಪರಿಮಳ ಹೀರಲು. ಪಲ್ಲವಿ,
ಯಾರವರು?
ನಾನೇ ನಿನ್ನ ತಂದೆಯ ಆಪ್ತ ಸ್ನೇಹಿತ ನ್ಯಾಯವಾದಿ ತ್ಯಾಗರಾಜ್.
ಓಹೋ, ಈಗ ಅರ್ಥವಾಯ್ತು. ಅಲ್ಲ, ನ್ಯಾಯವಾದಿ ಎಂಬುವರು ಧರ್ಮದ ಉಡುಪನ ಧರಿಸಿ ಬರೋದನ್ನ ಬಿಟ್ಟಾಕಿ ಈ ರೀತಿ ಗುಂಡ ಉಡುಪನ ಧರಿಸಿ ಬಂದಿದ್ದೀರಲ್ಲ, ಕಾರಣ?
ಕಾರಣ, ವರ್ಷ ಪೂರ್ಣ 18 ತುಂಬಿರೋ ನಿನಗೆ ನೆಂಟಸ್ತಿಕೆಯ ದಾರಿ ತೋರಿಸಿ ಮುತ್ತೈದೆ ಭಾಗ್ಯ ಕಲ್ಪಿಸಲೆಂದು ಬಂದಿರುವೆ.
ಮಿಸ್ಟರ್ ತ್ಯಾಗರಾಜ್, ಆ ವಿಚಾರಕ್ಕೆ ಏನೇ ಇದ್ರು ಮನೇಲಿ ನಮ್ಮ ತಂದೆ ಇದ್ದಾರೆ. ಸೊ ತಾವೀಗ ಬಂದ ದಾರಿಗೆ ಸುಂಕವಿಲ್ಲದೆ ಹೊರಟು ಹೋಗಬಹುದು.
ಹೊರಟು ಹೋಗಲು ಬಂದಿಲ್ಲ. ತಾರುಣ್ಯದ ಮದದಲ್ಲಿ ತುಂಬಿ ತುಳುಕುತ್ತಿರುವ ನಿನ್ನ ಅಂಗ ಸೌಂದರ್ಯದ ಚೌಕಟ್ಟಿಗೆ ನಾನೇ ನಿನ್ನ ಪಟ್ಟದ ರಾಜನಾಗಬೇಕೆಂದು ಹಂಬಲಿಸಿ ಬಂದಿರುವೆ.
ಮಿಸ್ಟರ್ ತ್ಯಾಗರಾಜ್, ಈ ಶ್ರೀಮಂತ ಕುಮಾರ ಅಲ್ಲದನ್ನ ಮಾತನಾಡಿ ನಾನೇ ಪಟ್ಟದ ರಾಜ ಅಂತ ದಿಟ್ಟವಾಗಿ ನೋಡ್ತಿದ್ದೆ. ಆದರೆ ದುಡ್ದಂತ ನಾಲಿಗೆನ ತುಂಡು ತುಂಡು ಕತ್ತರಿಸಿ ಹಾಕ್ತೀನಿ ಮಗನೇ, ಎಚ್ಚರ.
ಎಚ್ಚರ, ನನಗೆ ಎಚ್ಚರ, ಲೇ ನನಗೆ ಎಚ್ಚರ ಹೇಳುವ ಹುಚ್ಚು ಕುವರಿಯೇ, ನನಗೆ ಬಲವಾದ ಹಕ್ಕಿ ನೀನಾಗಿ ಈ ರೀತಿಯಾಗಿ ಸೊಕ್ಕಿನಿಂದ ಮಾತಾಡಿ ನನ್ನ ಮಾತಿಗೆ ಮಿಕ್ಕಿ ನಡೆದರೆ ನಿನ್ನ ಚೀಲ ಕುಕ್ಕಿ ತಿನ್ನುವುದೇ ನನ್ನ ಬಲವಾದ ಛಲ.
ತ್ಯಾಗರಾಜ್, ನ್ಯಾಯಾಧೀಶರ ಮುಂದೆ ನಿಂತ್ಕೊಂಡು ನ್ಯಾಯ ಅನ್ಯಾಯವನ್ನ ವಿಚಾರ ಮಾಡೋ ವಕೀಲನೇ ಇಂಥ ಹಲ್ಕ ಕೆಲಸಕ್ಕೆ ಕೈ ಹಾಕಿದ್ರೆ ನಾ ಸುಮ್ಮನೆ ಬಿಡ್ತೀನ? No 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 no, ಚಾನ್ಸೇ ಇಲ್ಲ. ಅಕಸ್ಮಾತಾಗಿ ಹಾಗೆ ಮಾಡಿದ್ದೆ ಆದರೆ ಆ ಅಜ್ಞಾನದ ತುಂಬಿಗೆ ಬುದ್ಧಿ, ಆ ಬುದ್ಧಿಗೆ ನಾನೇ ಸ್ವತಃ ಬರೆಯುತ್ತೇನೆ.
Mind your language. ನನಗೆ ಬರೇ ಹರೇ ಬರೇ ಬಾಲೆ. Mind your language. ಅಚ್ಚ ಕನ್ನಡದಲ್ಲಿ ತಿಳಿಸಿದ ಹೇಳಿದ ನಿನಗೆಂತೂ ತಿಳಿದಿತು ನನ್ನ ಮಾತಿನ ಸರಮಾಲೆ. ನೀನೀಗ ನನ್ನ ಮನ ಪ್ರೇಯಸಿ ಆಗಿ ಬಂದರೆ ಇಂದ್ರನ ಸಭಾಂಗಣದ ರಾಣಿಯಾಗುವೆ ನನ್ನ ಕೂಡಿ.
ಇಂದ್ರನ ಸಭಾ ಆದ್ರೆ ಚುಚ್ಚು ಮಾತಿಗೆ ಮಳ್ಳಾಗುವ ಮಂಕಳತವ ಈ ಪಲ್ಲವಿ. ನಿನ್ನಂಥ ಇಂದ್ರನ ಸಭಾ ದಿನ ನನ್ನ ಮನೆಯ 10 ಬಾರ್ ಗೊತ್ತಿಲ್ವೇನೋ? ನಾಚಿಕೆ ನರಧಮನೆ.
ನಾಚಿಕೆ, ನಾಚಿಕೆ ಎಂಬ ಮೂರಕ್ಷರದ ಮರ್ಮ ನಾ ತಿಳಿದಿದ್ದರೆ ಈ ಕೆಲಸಕ್ಕೆ ಕೈ ಹಾಕುತ್ತಿರಲಿಲ್ಲ. ಈ ಛಲಗಾರ ರಾಜನಿಗೆ ನೀವು ವಿರೋಧವಾಗಿ ವರ್ತಿಸಿದರೆ ನಿನ್ನ ದೇವರಾದ ಕಾಳೆ ಆಕಾಶದಿಂದ ಸ್ಥಾಪಿಸಿ ಕೈಲಾಸ ಪರಶಿವನ ಬಡಾವಣೆಗೆ ಶಿಫಾರಸಾದೀತು. ಎಚ್ಚರದಿಂದ ಒಪ್ಪಿಕೋ ನಿನ್ನ ಪ್ರೇಯಸಿ ಎಂದು.
ಪ್ರೇಯಸಿ ನಾನು ನಾನು ಪ್ರೇಯಸಿ ಆಗ್ಬೇಕಾ? ಅರಸಿಯನ್ನ ಕಾಣದ ಬೇಬಸಿ. ಹಿಂದೆ ಮಹಿಷಾಸುರನೆಂಬ ರಾಕ್ಷಸ ಶ್ರೀದೇವಿಯನ್ನ ಅರಸಿದ್ದಕ್ಕೆ ಬೆಟ್ಟಿ ಸೇರಿಸಿಕೊಂಡ ಆ ಜಗನ್ಮಾತೆಯ ಕೈಯಲ್ಲಿ ಅದನ್ನ ಹಾಕಿ ನೀನು ನನ್ನ ಹಿಂದೆ ಬಂದಿದ್ದೆ. ಆದರೆ ಆ ಕಶ್ಯಪ ಹಂದಿಯಾಗಿ ರಕ್ತ ಕುಡಿದಂತೆ ನಾನು ಕೂಡ ರಕ್ತ ಕುಡಿಯೋದೇ ಬಿಡಲಾರೆ. ಗಂಡಸಿಯಾಗಿದ್ರೆ
ರಕ್ತ ರಕ್ತ ಅದು ಈ ತ್ಯಾಗರಾಜನ ರಕ್ತ. ನನ್ನ ರಕ್ತ ಕುಡಿಯುವ ರಾಕ್ಷಸಿಯೇ, ರಾಕ್ಷಸಿಯೇ, ಮೋಸದಿಂದ ಹಂದಿಯಾಗಿ ಬಂದ ನನ್ನ ಕಶ್ಯಪನನ್ನು ಕೊಂದ ನಿನ್ನ ಕೃಷ್ಣ ಅವನ ಗಂಡಸು. ನೋಡು ಪಲ್ಲವಿ, ಪಲ್ಲವಿ, ಹಿಂದಿನ ಮಾಯಾಯುಗದ ಛಾಯೆ ನನಗೆ ನೀ ಬೀಸಿ ದೂರ ಸರಿದರೆ ಆ ರತಿಯಂತ ನಿನ್ನ ರೂಪ ನನ್ನ ಕೋಪಾಗ್ನಿ ಎಂಬ ಕೆಂಡದಲ್ಲಿ ಸುಟ್ಟು ಭಸ್ಮವಾಗುವುದು ಖಂಡಿತ.
ಹಾಗೇನಾದ್ರೂ ನ್ಯಾಯವಾದಿ ಎಂಬವನು ಅದರ ಬರ್ತಾಕಿ ಹಿಂದೆ ಬಂದಿದ್ದೆ. ಆದರೆ ಎದೆಗೊದಿದ್ದಾರೆ ಈ ಸಮಾಜದ ವೀರ
ಗರತಿ ಲೇ ಸುಬಿ, ಗರತಿ ಗಂಗವ್ವ ನಾನೆಂದು ಗರಕ್ಕೆ ಗಂಜರದ ಮಾತನಾಡಬೇಡ. ಮಿಂಡನಿಗಾಗಿ ತನ್ನ ಗಂಡಂದಿರನ್ನೇ ಕೊಂದ ಬಂಡರಂಡೆಯರೇ ತುಂಬಿರುವ ಈ ನಿನ್ನ ತುಚ್ಛ ಸಮಾಜದಲ್ಲಿ ಹೇಗೆ ಗರತಿಯಾಗಲು ಸಾಧ್ಯ? ಗರತಿ ಗರತಿ ಎನ್ನುವ ಈ ನಿನ್ನ ಗರಿದಿನ ಗರತಿತ್ವದ ತತ್ವದ ಪದದ ಅರ್ಥ ಗೊತ್ತೇ? ಗರತಿ ಎಂದರೆ ಗಂಡನ ಬಿಟ್ಟು ರಂಡೆಯಾಗುತ್ತಿರುವ ಬಂಡ ರಂಡೆಯರೇ ಸಮಾಜದ ಗರತಿಯರು. ಹಿಂದೆ ರಾಮಾಯಣ ಮಹಾಭಾರತದ ದ್ರೌಪದಿ ಸೀತೆಯನ್ನು ಕೆಣಕಿದಾಗ ಹೇಗೆ ಮುಖ ಈ ನಿನ್ನ ಸಮಾಜದ ಜನ. ಕಲಿಯುಗದ ದೇವರೇ ಗಂಡನೆಂದು ನಂಬಿ ಪಾದ ಪೂಜೆ ಮಾಡಿ ಶಂಭುಲಿಂಗನ ದರ್ಶನಕ್ಕೆಂದು ಹೋಗಿ ಹರ್ಷ ತುಂಬಿದ ಹರಿಯದ ಹುಡುಗರ ಜೊತೆಗೆ ಹಾರಾಡಿ ಬರುವ ನಿನ್ನ ಹರಿಯದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಕೆಟ್ಟ ಸಮಾಜದಲ್ಲಿ. ಶೂರ ಶೂರ ಸುಬೇದಾರ ನನ್ನ ಗಂಡನೆಂದು ಆರತಿ ಎತ್ತಿ ರಾತ್ರಿಯ ವೇಳೆಯಲ್ಲಿ ತ್ರಿಮೂರ್ತಿಗಳ ಸಂಗ ಸುಖ ಬಯಸುವ ನಿನ್ನಂತ ಮಂಗ ಜಾತಿಯ ಹೆಣ್ಣುಗಳಿಸಿಲ್ಲ ಈ ನಿನ್ನ ಕೆಟ್ಟ ಸಮಾಜದಲ್ಲಿ. ಶ್ರೀಮಂತನ ತರುಣಿ ಎಂದು ವರನ ಕೈ ಹಿಡಿಯದಾಗದೆ ಹರಿಣಿಯಾಗಿ ನನ್ನಂತ ಹರಿಯದ ಹುಡುಗರ ಬೆನ್ನ ತಿರುಗುವ ನಿನ್ನಂತ ಹರಿಯದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಕೆಟ್ಟ ಸಮಾಜದಲ್ಲಿ. ಅಂದಾಗ ನಿನಗೇಕೆ ಭಯ ಬಾಯನ್ನ?
ಈ ಮಾತನ್ನ ಬಗಳುವ ನಿನ್ನ ರಕ್ತ ಸ್ವಾರ್ಥಕ್ಕೆ ಹುಟ್ಟಿದ ರಕ್ತವೇ.
ಜಾಣತನವೆಂದು ಬೊಗಳಿದ ಜಾರಣಿಯೇ, ಮುಗಿಯಿತು ನಿನ್ನ ಶೀಲದ
ಮೊಮ್ಮಗನೇ, ಮೊದಲು ಕೈ ಬಿಡಿ ಈ ನಿರಪರಾಧಿ ಹೆಣ್ಣಿನ ಕೈ.
ನನ್ನಿ ಕಾಮ ಪ್ರಯೋಗದ ಚದುರಂಗದ ಆಟದಲ್ಲಿ ನೀಟಾಗಿ ಓಡಿ ಬಂದವು ನೀನ್ಯಾವನಲೇ?
ಜಗಜ್ಯೋತಿ ಬಸವೇಶ್ವರ ಮೆಚ್ಚಿದ ಮಹಾನ್ ಶರಣ ಅರಳಯ್ಯನ ವಂಶದ ಕುಡಿ. ನಾನೇ ವಂಶದ ವಂಶಸ್ಥ ರಘುರಾಮನ ತಮ್ಮ ಗಂಡುಗಲಿ ವೀರ ಪರಶು. ನಿಮ್ಮಂತ ಸ್ವಾರ್ಥಿ ಶ್ರೀಮಂತರ ಶಿರ ಹರಿದು ನಮ್ಮೂರ ದ್ವಾರ ಬಾಗಲಿಗೆ ನೇತು ಹಾಕಲು ಬಂದಿರುವ ಹೆಣ್ಣು ಹುಲಿಗಳ ಗಂಡ ಗಂಡುಗಲಿ ವೀರ ಪರಶುರಾಮ. ಪರಶುರಾಮ
ಹಿಂಡು ಹುಲಿಗಳ ಗಂಡ. ನಮ್ಮಂತ ಶ್ರೀಮಂತರ ಶರೀರವನ್ನು ನಿನ್ನಂತ ಸಾವಿರಾರು ಕುಲಿಗಳು ಬಂದರು ಏನು ಮಾಡಲಾಗುವುದಿಲ್ಲ. ನಿನ್ನಂತ ಸಾವಿರಾರು ಗಂಡುಗಳು ಈ ತ್ಯಾಗರಾಜನ ಚಾಣಾಕ್ಷತೆಯಿಂದ ಇಂದಿಗೂ ಜೈಲಿನ ಕಂಬಿಯನ್ನು ಎಣಿಸುತ್ತಿದ್ದಾರಲ್ಲೇ.
ಮರ್ಯಾದೆಯಿಂದ ಬಗಳಲೇ ವೀರ ಪರಶುರಾಮನೆಂದು. ಇರದಿದ್ದರೆ ಕಾಮದಿಂದ ತುಂಬಿದ ನಿನ್ನ ದೇಹ ಕೇಳಿ ಹೋಮ ಹವನದ ಅಗ್ನಿಕುಂಡಕ್ಕೆ ಆಹುತಿ ಮಾಡುವೆ. ಎಚ್ಚರ
ಎಚ್ಚರ ಎಚ್ಚರ ಎಚ್ಚರ ಎಂದು ಬಡಬಡಿಸುವ ಹುಚ್ಚ ಈ ಗಾರುಡಿನಾಥ ಯಾರೆಂಬುದನ್ನು ಅರಿಯಲಾಗದೆ ಈ ಹರೆಯದ ಬಾಲೆ ಬಿಡಿಸಲು ಬಂದರೆ ಬಂದ ನಿನ್ನ ಬಾಳಿಗೆ ರಾಗ ಆಡಿ ಗುಂಡಿನ ಸುರಿಮಳೆಗೈಯುವೆ. ಎಚ್ಚರ!
ಏ ತ್ಯಾಗರಾಜ್, ನೀ ಹಾರಿಸುವ ಈ ಗುಂಡಿಗೆ ಎದರಿ ಈ ಖಂಡದ ಗರತಿಯನ್ನು ನಿನಗೆ ಒಪ್ಪಿಸಿ ಹೋಗಲಿಕ್ಕೆ ಶಾಂಡನಲ್ಲ ಈ ಪರಶುರಾಮ. ನಿನ್ನಂತ ನೂರಾರು ಗುನ್ನಿಗಳ ಕಣ್ಣು ಕಿತ್ತು ಇಂತಹ ಹತ್ತಾರು ಗರತಿಯರ ಶೀಲ ಕಾಪಾಡುವ ಹಿಂಡು ಹುಲಿಗಳ ಗಂಡ ನಾನು. ಇದನ್ನು ತಿಳಿಯದೆ ನನಗೆ ಕೋರ್ಟಿನ ಬೆದರಿಕೆ ಹೇಳಿದರೆ ನಿನ್ನನ್ನು ಆ ಕೋರ್ಟಿನ ಎದುರಿಗಿನ ನಿನ್ನ ಕರಿಕೋಟನ್ನು ಹರಿದು ಹಾಕಿ ಹರನಂತೆ ನ್ಯಾಯಾಧೀಶರ ಎದುರಿಗಿನ ಹರಿಯದ ಬಾಲಿಯರ ಚಪ್ಪಲಿಸರ ಮಾಡಿ ನಿನ್ನ ಕಾಲಿಗೆ ಹಾಕಲಿಲ್ಲ ಬಂದರೆ ನಾನು ಕನ್ನಡ ನಾಡಿನ ಕುಲಪುತ್ರ ಗಂಡುಗಲಿ ವೀರ ಪರಶುರಾಮನೇ ಅಲ್ಲ.
ಪರಶುರಾಮ, ನನಗೆ ಅವಮಾನ ಮಾಡುವಿಯಾ ಮೂರ್ಖ?
ವಕೀಲ, ನೀನು ವಕೀಲನಲ್ಲಲೇ ನಾಲಾಯಕ, ಸಾವಿರಾರು ಬಡವರ ಮನೆ ಒಡೆಯುವ ಮನೆ ಮೂರ್ಖ. ನೀನೊಬ್ಬ ನ್ಯಾಯಾಧೀಶರ ಎದುರಿಗೆ ನಿಂತು ನ್ಯಾಯ ಹೇಳುವ ವಕೀಲನಾಗಿ ಹೇಸಿಗೆ ತಿನ್ನ ಕೆಲಸ ಮಾಡುತ್ತಿದ್ದ ನಿನಗೆಲ್ಲಿದೆ ನ್ಯಾಯದ ಬೆಲೆ? ನಿನ್ನಂತೆಯ ವಕೀಲನಾಗಿ ಸ್ವತಂತ್ರವನ್ನು ಹೋರಾಡಿ ಗೆದ್ದು ತಂದರು ಮಹಾತ್ಮ ಗಾಂಧೀಜಿಯವರು. ಅವರು ನ್ಯಾಯವಾಗಿ ಹೋರಾಡಿ ಗೆಲ್ಲದಿದ್ದರೆ ನೀನು ಇನ್ನು ಬ್ರಿಟಿಷರ ಗುಲಾಮನಾಗಿ ಅವರ ಬೂಟು ನಕ್ಕುತ್ತಿದ್ದೆ. ಅಂತ ಗಾಂಧೀಜಿಯವರ ಹೆಸರಿಗೆ ಕಸ ಹಾಕುವ ನೀನು ಗಂಡಸಲ್ಲ, ಸತ್ತ ಸೆಂಡ.
ಲೇ ಪುಂಟ, ಕಂತೆ ಪುರಾಣ ಓದುವ ನೀನು ಮುಂದೆ ನಿನ್ನ ತಂಗಿಯ ಶೀಲ ಹೋದಾಗ ಎಲ್ಲಿತ್ತು ನಿನ್ನ ನ್ಯಾಯದ ಹೋರಾಟ?
ನಾಗರಾಜ್, ಮರೆಯಾಗಿ ಹೋದ ನನ್ನ ಉರಿಗೆ ಮತ್ತೆ ತುಪ್ಪದ ಉರಿ ಬಿಟ್ಟು ಉರಿ ಒತ್ತಿಸಿದೆಯಾ ನನ್ನ ಹೃದಯದಲ್ಲಿ? ಲೇ ತ್ಯಾಗರಾಜ್, ಆ ನೀಚ ಕೆಲಸ ಮಾಡಿದ ವ್ಯಕ್ತಿ ಯಾವನೆಂದು ಪತ್ತೆ ಹತ್ತಿದರೆ ಅವತ್ತೇ ಅವನ ರಕ್ತ ಕುಡಿದು ಅವನ ಮಾಂಸವನ್ನು ನರಿ ನಾಯಿಗಳಿಗೆ ಹಾಕ್ತೇನೆ. ವಂಚನೆಯಿಂದ ಸಂಚು ಮಾಡಿ ಮಂಚದ ಮೇಲೆ ಕುಣಿದಾಡುವ ಒಲಿರಾಯ ಯಾವನೇ ಎದ್ದರೆ ಅವನನ್ನು ಗರಗರನೆ ಹಿಡಿದು ತಿರುಗಿಸಿ ಕಡಿದು ಹಾಕಿ ಆ ಹಿಂಡು ಹುಲಿಗಳ ಗಂಡನಾಗಿ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ನೀಡದಿದ್ದರೆ ನಾನು ಹಿಂಡು ಹುಲಿಗಳ ಗಂಡ ಗಂಡುಗಲಿ ವೀರ ಪರಶುರಾಮನೇ ಅಲ್ಲ.
ರಾಮ ರಾಮ, ಇಂದು ಬಂದು ಈ ಹಣ್ಣನ್ನು ಕಾಪಾಡಿದೆಯಲ್ಲ, ಈ ಸಮಯ ಹೋಗಲಿ, ಮುಂದೆ ಎಂದಾದರೂ ಇವಳ ಅಂಧ ರೂಪವನ್ನು ನಾನೇ ಸವಿತೇನೆ. ಮೈಂಡ್
ಹೋಗಲೇ, ಅಂತದಕ್ಕೆಂದು ಅವಕಾಶ ಮಾಡಿಕೊಡಲಾರ ಈ ಪರಶುರಾಮ. ಹಾ, ನೀವಿನ್ನು ಹೋಗಬಹುದು.
ನೋಡಿ, ಆ ಬೇಟೆಗಾರನ ಬಲಿಯಿಂದ ನನ್ನ ಪಾರು ಮಾಡಿದ್ರಿ. ನಿಮ್ಗೆ ತುಂಬಾ ತುಂಬಾನೇ ಧನ್ಯವಾದಗಳು.
ನೋಡಿ, ದಯವಿಟ್ಟು ನನ್ನ ಒಂದೇ ಒಂದು ಮಾತನ್ನ ನಡೆಸ್ಕೊಡ್ತೀರಾ?
ಅದೇನು ಅಂತ ತಿಳಿಸಿ ಹೇಳಿರಲ್ಲ.
ನಿಮ್ಮ ಗಂಭೀರ ನ್ಯಾಯನಿಷ್ಠೆಗೆ ನಾನು ತುಂಬಾ ಮೆಚ್ಕೊಂಡಿದ್ದೇನೆ. ಅದೇನೋ ಗೊತ್ತಿಲ್ಲ, ನನ್ನನ್ನ ನಿಮ್ಮ ಸತಿಯಾಗಿ ಮಾಡ್ಕೋಬೇಕು ಅಂತ ನಿಮ್ಮ ಪಾದ ಹಿಡಿದು
ಕೇಳು ಪಲ್ಲವಿ, ನೀನು ನನ್ನನ್ನು ಮೆಚ್ಚಿಕೊಂಡಿರಬಹುದು, ಆದರೆ ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಯಾಕೆಂದರೆ ನಾನೊಬ್ಬ ಬಡವ, ಮೇಲಾಗಿ ನಿನ್ನ ತಂದೆ ನನ್ನ ಹುಟ್ಟ ಕುಲವೈರಿ. ಅದಕ್ಕಾಗಿ ದಯವಿಟ್ಟು ಈ ಮಾತನ್ನು ಮರೆತು ಬಿಡು.
ಮಾತಾಡ್ಬೇಡಿ ನನ್ನೊಡೆಯ, ನನ್ನೊಡೆಯ, ನನ್ನೊಡೆಯ. ನೀವು ಶ್ರೀಮಂತ ಅಲ್ಲದೆ ಇದ್ರು ಕೂಡ ನಿಮ್ಮ ಮನಸ್ಸು ಬಹಳ ಶ್ರೀಮಂತಿಗೆ ಶ್ರೀಮಂತಿಗೆ ಶ್ರೀಮಂತಿಗೆ. ನನಗೆ ಹಣ, ಆಸ್ತಿ, ಅಂತಸ್ತಲ್ಲಿ ಯಾವ ಮೋಹವೂ ಇಲ್ಲ, ಮೋಹವೂ ಇಲ್ಲ. ಗುಣದಲ್ಲಿ ಪ್ರೀತಿ ಇದೆಯಲ್ಲ, ಪ್ರೀತಿ ಇದೆಯಲ್ಲ, ಆ ಪ್ರೀತಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಮಾತು ಹೇಳ ನಿಮ್ಗೆ, ಆ ಸೂರ್ಯ ಚಂದ್ರನ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನೀವು ನನ್ನ ಕೈ ಹಿಡಿದಿದ್ಯಾದ್ರೆ ನಿಮ್ಮ ಧರ್ಮ ಪತ್ನಿಯಾದ ನಾನು ನಿಮ್ಮ ಸುಖ ದುಃಖದಲ್ಲಿ ಭಾಗಿಯಾಗಿ ನಿಮ್ಮ ಹೆಜ್ಜೆಯಿಂದ ಹೆಜ್ಜೆ ಹಾಕ್ತಾ ನಿಮ್ಮ ಧರ್ಮ ನುಡಿಯಾಗಿ ನಿಮಗೋಸ್ಕರ ಬಾಳ್ತೀನಿ. ಅಷ್ಟೇ ಅಲ್ಲ, ಕಾಲೇಜಲ್ಲಿ 3 ವರ್ಷಗಳಿಂದ ನಾವಿಬ್ರು ಕೂಡಿ ಕಲ್ತಿದ್ದೇವೆ. ಆವಾಗ್ಲೇ ನಿಮ್ಮನ್ನ ಮೆಚ್ಕೊಂಡಿದ್ದೆ. ಟೈಮು ತುಂಬಾ ಇಲ್ಲ, ಬೇಗ ಒಪ್ಕೊಳ್ಳಿ, ನಾನೇ ನಿಮ್ಮ ಸತಿ ಅಂತ.
ಪ್ರೀತಿ ಪ್ರೇಮ ಎಂಬ ಸಂಬಂಧದ ಸೋಗಿನಲ್ಲಿ 16 ವರ್ಷ ಪ್ರೀತಿಸಿ ಮೋಜು ಮಸ್ತಿ ಮಾಡಿ ಕೊನೆಗೆ ಮತ್ತೊಬ್ಬರ ಶ್ರೀಮಂತಿಕೆಯರನ್ನು ಅರಿಸಿ ನಡುವೆಗೆ ಜಾರಿಕೊಳ್ಳುವ ಹುಡುಗಿಯರ ಕಾಲವಿದು. ಇಂಥ ಸಂದರ್ಭದಲ್ಲಿ ನೀನು ನನ್ನನ್ನೇ ಪ್ರೀತಿಸಿ ಮದುವೆಯಾಗುತ್ತೇನೆ ಅಂತ ಬಂದ ನಿನ್ನ ಮನಸ್ಸು ನಿಜವಾಗಿಯೂ ನಿಷ್ಕಲ್ಮಶವಾಗಿದೆ. ಆಯ್ತು ಪಲ್ಲವಿ, ಈ ನಂದನದ ಹೂದೋಟದಲ್ಲಿ, ಈ ಹಕ್ಕಿ ಪಕ್ಷಿಗಳ ಸಮ್ಮುಖದಲ್ಲಿ, ಈ ವನ ದೇವತೆಯ ಸಾಕ್ಷಿಯಾಗಿ ನಾನು ನಿನ್ನನ್ನು ಸತಿಯೆಂದು ಸ್ವೀಕರಿಸಿದ್ದೇನೆ. ಎಲ್ಲಿ ನಗುತ್ತಾ ಹಾಡೊಂದು ಪ್ರೇಮ ಗೀತೆಯನ್ನು.
ಸರಿ, ಹಾಡು ಮುಂಚೆ ನಂಗೋಸ್ಕರ ಒಂದೇ ಒಂದ್ ಸರ್ತಿ I love you ಅಂತ ಹೇಳಿ ನೋಡೋಣ.
Pallavi, I love you.
ಸಮಯ ಆಯ್ತು, ಇನ್ನು ಹೋಗೋಣ ಹಾಗಿದ್ರೆ.
ಬನ್ನಿ, ಹೋಗೋಣ.
ಅಪ್ಪ ಕರೀತಾರೆ, ನಾ ಬರ್ಲಾ?